ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಒಂದು ಕಂಪನಿಯ ಬೋರ್ಡ್ ಮೀಟಿಂಗ್ ಇವತ್ತಿತ್ತು. ಅದು ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ, ಜೊತೆಗೆ ಕಂಪನಿಯ ಕ್ಯೂ ತ್ರೀ ರಿಸಲ್ಟ್ ಅನೌನ್ಸ್ ಮಾಡಲಿಕ್ಕೆ. ಸೊ ಫೈನಲಿ ಬ್ರೇಕಿಂಗ್ ನ್ಯೂಸ್ ಬಂದಿದೆ ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಹಾಗೆ ಕಂಪನಿಯ ರಿಸಲ್ಟ್ ಬಗ್ಗೆ. ಸೊ ಎರಡನ್ನು ಕೂಡ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ಸ್ಟಾಕ್ ಇನ್ವೆಸ್ಟ್ಮೆಂಟ್ ಗೆ ಹೇಗಿದೆ ಅದನ್ನು ಕೂಡ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಆ ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ ಅದು waaree renewable technologies. ನಾನು ಲಾಸ್ಟ್ ವೀಕ್ ಅಲ್ಲಿ ಇದರ ಬಗ್ಗೆ ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ಇಪ್ಪತ್ತನೇ ತಾರೀಕು ಕಂಪನಿ ಬೋರ್ಡ್ ಮೀಟಿಂಗ್ ಇದೆ ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ ಅಂತ. ಆದ್ರೆ ಇವತ್ತು ಮಾರ್ನಿಂಗ್ ವಿಡಿಯೋದಲ್ಲಿ ಬೈ ಚಾನ್ಸ್ ಮಿಸ್ ಮಾಡಿದ್ದೆ. ಇವತ್ತು ನೋಡಬಹುದು, ಐದು ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಎರಡ್ ಸಾವಿರದ ಎಂಟುನೂರ ಅರವತ್ತೈದು ರೂಪಾಯಿಗೆ ಬಂದಿದೆ. ಇವತ್ತು ನೂರ ಮೂವತ್ತಾರು ರೂಪಾಯಿ ಅಪ್ ಆಗಿದೆ. ಸೊ ನೋಡೋಣ ಕಂಪನಿ ಯಾವ ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಕೊಟ್ಟಿದೆ, ಹಾಗೆ ಕಂಪನಿಯ ರಿಸಲ್ಟ್ ಹೇಗಿದೆ. ತುಂಬಾನೇ important. Stock split, dividend, bonus ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಊಟದಲ್ಲಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಇದ್ದಾಗೆ. ಒಳ್ಳೆ ಕಂಪನಿಗಳಿಗೆ ಸಿಕ್ತಾ ಎಂಜಾಯ್ ಮಾಡಬೇಕು, ಸಿಕ್ಕಿಲ್ವಾ ನಮಗೆ ಕ್ಯಾಪಿಟಲ್ ಗೇನ್ ಆಗ್ತಾ ಇದೆಯಾ ಅದು ಇಂಪಾರ್ಟೆಂಟ್. ಯಾಕಂದ್ರೆ ನೋಡ್ಬೋದು, ಒಂದೇ ದಿನದಲ್ಲಿ ನೂರ ಮೂವತ್ತಾರು ರೂಪಾಯಿ ಜಾಸ್ತಿ ಅಂದ್ರೆ ಫೈವ್ ಪರ್ಸೆಂಟ್ ಪ್ಲಸ್. ಸೊ ಇದು ನಮಗೆ ತುಂಬಾ ಇಂಪಾರ್ಟೆಂಟ್. ಸ್ಟಿಲ್ ಕಂಪನಿ ಕೊಟ್ಟಾಗ ಸೊ ಅದು ಡಬಲ್ ಧಮಾಕ. ಸೊ ಅದನ್ನು ಕೂಡ ನಾವು ಎಂಜಾಯ್ ಮಾಡಬೇಕು. ಸೊ ಹಾಗಾಗಿ ಕಂಪನಿಯ ರಿಸಲ್ಟ್ ನಮಗೆ ತುಂಬಾ ಇಂಪಾರ್ಟೆಂಟ್. ಸ್ಟಾಕ್ ಸ್ಪ್ಲಿಟ್ ನ ಜೊತೆ ರಿಸಲ್ಟ್ ಕೂಡ ಅನೌನ್ಸ್ ಮಾಡಿದೆ. ಸೊ ಎರಡನ್ನು ಕೂಡ ನಾವು ತಿಳ್ಕೊಳ್ಳೋಣ. ಸೊ ಗೆಳೆಯರೆ, ಕಂಪನಿ ಸಬ್ಮಿಟ್ ಮಾಡಿರುವಂತಹ ಪಿ ಡಿ ಎಫ್ ಫೈಲ್ ಅನ್ನು ಓಪನ್ ಮಾಡಿದ್ದೀನಿ. ಡೇಟ್ ಇಲ್ಲಿ ನೋಡಬಹುದು, January twenty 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 four. So ಮೊದಲನೇ point, approved the stand alone consolidated unaudited financial results. ಹಾಗೆ ಎರಡನೇ ಪಾಯಿಂಟ್ ನೋಡಬಹುದು, approved the sub division or split of existing one equity share of face value of rupees ten each fully paid up into five equity shares of face value of rupees two. ಅಂದ್ರೆ ಒನ್ is to five ರೇಷಿಯೋದಲ್ಲಿ stock split ಅನ್ನ ಕಂಪನಿ ಮಾಡ್ಲಿಕ್ಕೆ ಡಿಸಿಷನ್ ತಗೊಂಡಿದೆ. ಅಂದ್ರೆ ಒಂದು ಶೇರು ಐದು ಶೇರುಗಳಾಗುತ್ತೆ. ಸೊ at the same time stock price ಕೂಡ ಅಡ್ಜಸ್ಟ್ ಆಗುತ್ತೆ. ರೆಕಾರ್ಡ್ ಡೇಟ್ ಅನ್ನ ಮುಂದಿನ ದಿನಗಳಲ್ಲಿ ಅನೌನ್ಸ್ ಮಾಡ್ತೀವಿ ಅಂತ ಹೇಳಿದೆ, ಈಗ ಅನೌನ್ಸ್ ಮಾಡಿಲ್ಲ ಕಂಪನಿ. ಸೊ ರೆಕಾರ್ಡ್ ಡೇಟ್ ಗೆ ಒಂದಿನ ಮುಂಚೆನೆ ಎಕ್ಸ್ ಡೇಟ್ ಇರುತ್ತೆ. ಎಕ್ಸ್ ಡೇಟ್ ಗೆ ಸ್ಟಾಕ್ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ. ಇನ್ ಕೇಸ್ ಅವತ್ತು ಇಷ್ಟೇ ಪ್ರೈಸ್ ಇದೆ ಅಂದ್ಕೊಳ್ಳಿ, ಉದಾಹರಣೆಗೆ ಎರಡ್ ಸಾವಿರದ ಎಂಟುನೂರ ಅರವತ್ತೈದು ಡಿವೈಡೆಡ್ ಬೈ ಫೈವ್ ಆಗುತ್ತೆ. ಸೊ ಅದೇ ರೇಷಿಯೋದಲ್ಲಿ ಅಡ್ಜಸ್ಟ್ ಆಗುತ್ತೆ. ಏನ್ ಇಷ್ಟೇ ಪ್ರೈಸ್ ಇರೋದಿಲ್ಲ. ಕೆಲವರು ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆ ಮಾಡ್ತಿದ್ದೀರಿ, ಬೋನಸ್ ಸ್ಪ್ಲಿಟ್ ಡಿಸಿಷನ್ ಆದಾಗ ಸ್ಟಾಕ್ ಪ್ರೈಸ್ ಯಾಕೆ ಕಡಿಮೆ ಆಗುತ್ತೆ ಅಂತ. ಸೊ ಅವರಿಗೆ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ, ಸ್ಟಾಕ್ ಪ್ರೈಸ್ ಅಲ್ಲಿ ಅದೇ ಪ್ರೈಸ್ ಇರೋದಿಲ್ಲ, ಅದು ಕೂಡ ಅಡ್ಜಸ್ಟ್ ಆಗುತ್ತೆ at the same time. But split, dividend ಇವೆಲ್ಲನೂ ಕೂಡ ಬೆನಿಫಿಟ್ ಸಿಗೋದು ಲಾಂಗ್ ಟರ್ಮ್ ಗೆ ಹೋಲ್ಡ್ ಮಾಡಿದಾಗ. ಕಾಂಪೌಂಡಿಂಗ್ ಬೆನಿಫಿಟ್ ಲಾಂಗ್ ಟರ್ಮ್ ಅಲ್ಲೇ ಸಿಗೋದು, ಶಾರ್ಟ್ ಟರ್ಮ್ ಅಲ್ಲಿ ಸಿಗೋದಿಲ್ಲ. ಆದ್ರೆ ಇಲ್ಲಿಂದ ಸ್ಟಾಕ್ ಇನ್ನೂ ಮೂವ್ ಆದ್ರೆ ಆ ಬೆನಿಫಿಟ್ ಸಿಗುತ್ತೆ ಶಾರ್ಟ್ ಟರ್ಮ್ ಅಲ್ಲಿ ಅಷ್ಟೇ, ಬಟ್ ಲಾಂಗ್ ರನ್ ಅಲ್ಲಿ ಕಾಂಪೌಂಡಿಂಗ್ ಬೆನಿಫಿಟ್ ಸಿಗುತ್ತೆ. ಸೊ ಅದು ತುಂಬಾನೇ ಇಂಪಾರ್ಟೆಂಟ್ ನಮಗೆ. ಸೊ ಒನ್ is to five ರೇಷಿಯೋದಲ್ಲಿ stock split announce ಮಾಡಿದೆ ಕಂಪನಿ. ಹಾಗೆ ರೆಕಾರ್ಡ್ ಡೇಟ್ ಬಗ್ಗೆ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ನೋಡಬಹುದು. ಮುಂದಿನ ದಿನಗಳಲ್ಲಿ ಅಂದ್ರೆ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಆದ್ಮೇಲೆ ಕಂಪನಿ ಅದನ್ನ ಇಂಟಿಮೇಟ್ ಮಾಡುತ್ತೆ. ಸೊ ನೆಕ್ಸ್ಟ್ ರಿಸಲ್ಟ್ ತುಂಬಾ ಇಂಪಾರ್ಟೆಂಟ್ ನಮಗೆ. ಸೊ ರಿಸಲ್ಟ್ ಗೆ ಬರೋಣ. ನಾನೀಗ ಕಂಪನಿಯ ಕನ್ಸಾಲಿಡೇಟೆಡ್ ರಿಸಲ್ಟ್ ಅನ್ನು ಓಪನ್ ಮಾಡಿದ್ದೀನಿ. ಇದು ನೋಡಬಹುದು, December twenty twenty two last year, ಇದು ಸೆಪ್ಟೆಂಬರ್ ಟ್ವೆಂಟಿ ಟ್ವೆಂಟಿ ತ್ರೀ, ಇದು ಸೆಪ್ sorry December twenty twenty three. So year on year, quarter on quarter. Other income ಅಂತೂ ಇನ್ಲೈನ್ ಪರ್ಫಾರ್ಮೆನ್ಸ್ ಇದೆ, ಅಲ್ಲೇನು ದೊಡ್ಡ ತುಂಬಾ ದೊಡ್ಡ ಮಟ್ಟದ ಡಿಫರೆನ್ಸ್ ಆಗಿಲ್ಲ. ಸೊ ಹಾಗಾಗಿ ನಾವು ಡೈರೆಕ್ಟ್ಲಿ ಟೋಟಲ್ ಇನ್ಕಮ್ಗೆ ಹೋಗೋಣ. ಇದೆಲ್ಲಾನು ಕೂಡ ಲಕ್ಷಗಳಲ್ಲಿದೆ ಅಮೌಂಟ್. ನೀವು ಇಲ್ಲಿ ನೋಡಬಹುದು rupees in lakhs. Last year ನೋಡಬಹುದು ಏಳು ಸಾವಿರದ ನಾನೂರ ಇಪ್ಪತ್ತೊಂದು ಇತ್ತು ಟೋಟಲ್ ಇನ್ಕಮ್. ಹಾಗೆ ಲಾಸ್ಟ್ ಕ್ವಾರ್ಟರ್ ಅಲ್ಲಿ ಅಂದ್ರೆ ತ್ರೀ ಮಂತ್ಸ್ ಬಿಫೋರ್ ಹದಿನೈದು ಸಾವಿರದ ತೊಂಬತ್ ಮೂರು ಇತ್ತು, ಈಗ ಮೂವತ್ತೆರಡು ಸಾವಿರದ ನಾನೂರ ಅರವತ್ತೇಳಕ್ಕೆ ಬಂದಿದೆ. ಇಯರ್ ಆನ್ ಇಯರ್ ಅಂತೂ ಐದು ಪಟ್ಟು ಜಾಸ್ತಿ ಆಗಿದೆ. ಹಾಗೆ ನಾವು ಕ್ವಾರ್ಟರ್ ಆನ್ ಕ್ವಾರ್ಟರ್ ನೋಡಿದ್ರೆ ಇಲ್ಲೂ ಕೂಡ ಡಬಲ್ ಆಗಿದೆ ಕಂಪನಿಯ ಇನ್ಕಮ್. ಸೊ ಭರ್ಜರಿ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು ಅಥವಾ BLOCKBUSTER ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಇನ್ಕಮ್ ವೈಸ್. ಬರೀ ಇನ್ಕಮ್ ಇಂದ ನಡೆಯೋದಿಲ್ಲ, ಎಕ್ಸ್ಪೆನ್ಸಸ್ ಕೂಡ ಇಂಪಾರ್ಟೆಂಟ್. ಸೊ ಇನ್ಕಮ್ ಬಂದು ಎಲ್ಲಾನು ಎಕ್ಸ್ಪೆನ್ಸಸ್ ಅಲ್ಲೇ ಖರ್ಚು ಮಾಡಿದ್ರೆ ಅದೇನು ಯೂಸ್ ಇರೋದಿಲ್ಲ. ಸೊ ಅದನ್ನ ನಾವು ನೋಡೋದಾದ್ರೆ ಟೋಟಲ್ ಎಕ್ಸ್ಪೆನ್ಸಸ್ ನೋಡಬಹುದು. ಹಿಂದಿನ ವರ್ಷ ಮೂರ್ ಸಾವಿರದ ಒಂಬೈನೂರ ಎಂಬತ್ತೇಳು ಇತ್ತು, ಹಿಂದಿನ ಕ್ವಾರ್ಟರ್ ಅಲ್ಲಿ ಹನ್ನೆರಡು ಸಾವಿರದ ಐನೂರ ಎಂಬತ್ತೊಂದು, ಈಗ ಇಪ್ಪತ್ತ್ ಮೂರ್ ಸಾವಿರದ ಎಂಟುನೂರ ಹನ್ನೆರಡು. ಸೊ ಹೇಗೆ ಇನ್ಕಮ್ ಜಾಸ್ತಿ ಆಯ್ತು ಹಾಗೆ ಎಕ್ಸ್ಪೆನ್ಸಸ್ ಕೂಡ ಜಾಸ್ತಿ ಆಗಿದೆ. ಸೊ ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ನ ಕಳೆದ ಮೇಲೆ ನಮಗೆ ಸಿಗೋದು ಪಿ ಬಿ ಟಿ ಅಥವಾ ಪ್ರಾಫಿಟ್ ಬಿಫೋರ್ ಟ್ಯಾಕ್ಸ್ ಅಥವಾ ಆಪರೇಟಿಂಗ್ ಪ್ರಾಫಿಟ್. ಸೊ ಸಾಕಷ್ಟು ಬೇರೆ ಬೇರೆ ನೇಮ್ಗಳಿಂದ ಕರೀತಾರೆ. ಸೊ ನಾವು ಅದನ್ನ ನೋಡೋದಾದ್ರೆ ಲಾಸ್ಟ್ ಇಯರ್ ನೋಡಬಹುದು ಮೂರ್ ಸಾವಿರದ ನಾನ್ನೂರ ಮೂವತ್ನಾಲ್ಕಿತ್ತು, ಲಾಸ್ಟ್ ಕ್ವಾರ್ಟರ್ ಅಲ್ಲಿ ಎರಡ್ ಸಾವಿರದ ಐನೂರ ಹನ್ನೆರಡು ಇತ್ತು, ಈಗ ಎಂಟ್ ಸಾವಿರದ ಆರ್ನೂರ ಐವತ್ತೈದು ಆಗಿದೆ. ಸೊ ಇಲ್ಲೂ ಕೂಡ ಆಲ್ಮೋಸ್ಟ್ ಮೋರ್ ದ್ಯಾನ್ ಡಬಲ್ ಆಗಿದೆ year on year, quarter on quarter ಕೂಡ ಟ್ರಿಪಲ್ ಆಗಿದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಅದರ ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನೆಲ್ಲ ಕಳೆದ ಮೇಲೆ net profit for the period ಬರುತ್ತೆ. ನೀವು ಈ ಕಾಲಮ್ ಅನ್ನ ನೋಡಬಹುದು. ಹಿಂದಿನ ವರ್ಷ ಎರಡ್ ಸಾವಿರದ ನಾನೂರ ತೊಂಬತ್ತೇಳು ಇತ್ತು, ಹಿಂದಿನ ಕ್ವಾರ್ಟರ್ ಅಲ್ಲಿ ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು, ಈಗ ಆರ್ ಸಾವಿರದ ನಾನೂರ ನಲವತ್ತೈದು. ಸೊ ಇಲ್ಲೂ ಕೂಡ ಟ್ರಿಪಲ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಕಂಪನಿ. ಓವರ್ ಆಲ್ ಹೇಳ್ಬೇಕಂತಂದ್ರೆ ಕಂಪನಿ ಭರ್ಜರಿಯಾಗಿರುವಂತ ನಂಬರ್ಸ್ ಅನ್ನ ಅನೌನ್ಸ್ ಮಾಡಿದೆ, ಜೊತೆಗೆ ಸ್ಟಾಕ್ ಸ್ಪ್ಲಿಟ್ ಅನ್ನು ಕೂಡ ಅನೌನ್ಸ್ ಮಾಡಿದೆ. ಡಬಲ್ ಧಮಾಕ ಈ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದವರಿಗೆ. ಹಾಗೆ ಇದನ್ನ ನಾವು ಇ ಪಿ ಎಸ್ ಫಾರ್ಮ್ ಅಲ್ಲಿ ನೋಡೋದಾದ್ರೆ ಬೇಸಿಕ್ ಇ ಪಿ ಎಸ್ ನೋಡಬಹುದು, ಹನ್ನೆರಡು ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ ಅಲ್ಲಿ ಏಟ್ ಪಾಯಿಂಟ್ ಏಟ್, ಈಗ thirty point nine. So compare ಮಾಡಿ ಎಷ್ಟು ಹೆಚ್ಚಾಗಿದೆ ಅಂತ. ಸೊ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಟ್ಟಿದೆ. ಹಾಗೆ ನಾವು ಸೆಗ್ಮೆಂಟ್ ವೈಸ್ ರೆವಿನ್ಯೂ ಒಂದ್ಸಲ ಕಣ್ಣಾಡಿಸೋದಾದ್ರೆ revenue from E P C contracts ನೋಡಬಹುದು. ಸೊ ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಇ ಪಿ ಸಿ ಕಾಂಟ್ರಾಕ್ಟ್ಸ್ ಅಲ್ಲಿ ತುಂಬಾ ಒಳ್ಳೆ ಜಂಪ್ ಕಂಡು ಬಂದಿದೆ. ಹಾಗಾಗಿನೇ ಕಂಪನಿಯ ನಂಬರ್ಸ್ ಕೂಡ ಚೆನ್ನಾಗಿ ಹೆಚ್ಚಾಗಿದೆ. ಹಾಗೆ ರೆವಿನ್ಯೂ ಫ್ರಮ್ ಪವರ್ ಸೇಲ್ ಇಂದ ನೋಡಬಹುದು, ಇನ್ನೂರ ಹದಿನೇಳರಿಂದ ಮುನ್ನೂರ ತೊಂಬತ್ತೊಂದು, ಅಲ್ಲಿಂದ ಐನೂರ ಇಪ್ಪತ್ತೆಂಟಕ್ಕೆ ಬಂದಿದೆ. ಸೊ ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ waaree renewable technologies. So ಇನ್ನು ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದಾದ್ರೆ ಎಸ್ಪೆಷಲಿ ತುಂಬಾ ಪ್ರಶ್ನೆಗಳು ಬರೋದು, ನಾವು ಈಗ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಸ್ಟಾಕ್ ಸ್ಪ್ಲಿಟ್ ಸಿಗುತ್ತಾ ಅಥವಾ ಬೋನಸ್ ಸಿಗುತ್ತಾ ಅಂತ. ಇಲ್ಲಿ ಆಕ್ಚುಲಿ ಬೋನಸ್ ಎಲ್ಲ ಅನೌನ್ಸ್ ಆಗಿರೋದು ಸ್ಟಾಕ್ ಸ್ಪ್ಲಿಟ್. ಸೊ ಈಗ ನೀವು ಬೈ ಮಾಡಿದ್ರು ಕೂಡ ಸ್ಟಾಕ್ ಸ್ಪ್ಲಿಟ್ ಸಿಗುತ್ತೆ, ಯಾಕಂದ್ರೆ ಇನ್ನು ರೆಕಾರ್ಡ್ ಡೇಟ್ ಅನೌನ್ಸ್ ಆಗಿಲ್ಲ. ಸೊ ರೆಕಾರ್ಡ್ ಡೇಟ್ ಅನೌನ್ಸ್ ಆದ್ಮೇಲೆ ಅಪ್ ಟು ಎಕ್ಸ್ ಡೇಟ್ ಏನಿರುತ್ತೆ ಅಲ್ಲಿವರೆಗೂ ಬೈ ಮಾಡೋರ್ಗು ಕೂಡ ಸಿಗುತ್ತೆ. ಆದ್ರೆ ಅಂತ ದೊಡ್ಡ ಬೆನಿಫಿಟ್ ಏನಾಗೋದಿಲ್ಲ ಸ್ಟಾಕ್ ಸ್ಪ್ಲಿಟ್ ಆದಾಗ ಅಥವಾ ಬೋನಸ್ ಕೊಟ್ಟಾಗ. ಲಾಂಗ್ ಟರ್ಮ್ ಅಲ್ಲಿ ಯಾರು ಹೋಲ್ಡ್ ಮಾಡ್ತಾರೋ ಸೊ ಆಗ ಒಳ್ಳೆ ಬೆನಿಫಿಟ್ ಸಿಗುತ್ತೆ ಕಂಪನಿಗಳಲ್ಲಿ. ಹಾಗೆ ಇನ್ನ ರೆಕಾರ್ಡ್ ಡೇಟ್ ಅಥವಾ ಸ್ಪ್ಲಿಟ್ ಡೇಟ್ ಅನೌನ್ಸ್ ಮಾಡೋವರೆಗೂ ಸೊ ಇಲ್ಲಿ ಏನಾದ್ರೂ ಮೂಮೆಂಟಮ್ ಬಂದ್ರೆ ಎರಡ್ ಸಾವಿರದ ಎಂಟುನೂರ ಅರವತ್ತೈದು ಇರೋದು ಮೂರ್ ಸಾವಿರ ಹೋಗ್ಬೋದು, ಮೂರ್ ಸಾವಿರದ ಇನ್ನೂರು ಆಗ್ಬೋದು. ಸೊ ಈ ರೀತಿ ಮೇಲೆ ಹೋದ್ರೆ ಸೊ ಆಗ ಶಾರ್ಟ್ ಟರ್ಮ್ ಲಾಭ ಆದೇ ಆಗುತ್ತೆ. ಸೊ ಆ ಒಂದು ಬೆನಿಫಿಟ್ ಕೂಡ ಇರುತ್ತೆ ಇನ್ ಕೇಸ್ ಹೋದ್ರೆ. ಹಾಗೆ ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಐದ್ ಸಾವಿರದ ನಾನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. Last one year performance ಅನ್ನು ನೋಡಿದ್ರೆ ನಾನೂರ ತೊಂಬತ್ತೆಂಟು percent, almost five hundred percent ಅಂತಾನೆ ಹೇಳ್ಬೋದು ಒನ್ ಇಯರ್ ಅಲ್ಲಿ ಅಪ್ ಆಗಿದೆ ಸ್ಟಾಕ್. ಹಾಗೆ ಫೈವ್ ಇಯರ್ಸ್ ಅಲ್ಲಿ ಹದಿನಾರು ಸಾವಿರದ ಆರುನೂರ ಐವತ್ತೇಳು ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಸೊ ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನಾವು ನೋಡಿದ್ರೆ ಎರಡ್ ಸಾವಿರದ ಹನ್ನೆರಡರಿಂದ ಕೂಡ ಇರೋ ಇರುವಂತಹ ಕಂಪನಿ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ನೋಡ್ಬೋದು, ಅಂತ ಗ್ರೇಟ್ ಮೂವ್ಮೆಂಟ್ ಏನ್ ಇರಲಿಲ್ಲ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೂ ಕೂಡ, just fifty seven percent returns. So ಅದರ ನಂತರ ಕಂಪನಿಯಲ್ಲಿ ಒಳ್ಳೆ ರ್ಯಾಲಿ ಕಂಡು ಬಂದಿದೆ. ಇದರಲ್ಲಿ ಇನ್ವೆಸ್ಟ್ ಮಾಡಿದವರ ದಿನಗಳನ್ನ ಬದಲಾಯಿಸಿದೆ company with in two years ಅಥವಾ ತ್ರೀ ಇಯರ್ಸ್ ಅಲ್ಲಿ. ಸೊ ಇದೇ ಆಗುವಂತದ್ದು. ಕಂಪನಿಗಳನ್ನ ಸ್ಟಡಿ ಮಾಡಬೇಕು, ಯಾವ ಸೆಕ್ಟರ್ ಅಲ್ಲಿ ಈಗ ಬದಲಾವಣೆಗಳಾಗ್ತಾ ಇದೆ ಇದನ್ನ ನಾವು ಐಡೆಂಟಿಫೈ ಮಾಡ್ಬಿಟ್ರೆ ಸ್ಟಾಕ್ ಮಾರ್ಕೆಟ್ ಅಲ್ಲಿ ತುಂಬಾ ಈಸಿಯಾಗಿ ರಿಟರ್ನ್ಸ್ ಅನ್ನ ಗಳಿಸಬಹುದು. ಸೊ ನಾವು ನಮ್ಮ ತಲೆಗೆ, ನಮ್ಮ ಕಾಮನ್ ಸೆನ್ಸ್ಗೆ ಸ್ವಲ್ಪ ಕೆಲಸ ಕೊಡಬೇಕು ಅಷ್ಟೇ. ಅದನ್ನ ಈಸಿಯಾಗಿ ಮಾಡ್ಬೋದು. ಸರ್ಕಾರ ಯಾವ ಕಡೆ ಗಮನ ಕೊಡ್ತಾ ಇದೆ, ದೊಡ್ಡ ದೊಡ್ಡ ಬಿಸ್ನೆಸ್ ಮೆನ್ಗಳು ಯಾವ ಕಡೆ ಗಮನ ಕೊಡ್ತಾ ಇದ್ದಾರೆ, ಇದನ್ನ ನಾವು ಅಬ್ಸರ್ವ್ ಮಾಡ್ಬಿಟ್ರೆ ಸಾಕು. ಜಸ್ಟ್ ಒಂದು ಎಕನಾಮಿಕ್ ಟೈಮ್ಸ್ ಅಥವಾ ಮನಿ ಕಂಟ್ರೋಲ್ ಈ ರೀತಿ ವೆಬ್ಸೈಟ್ ಗಳಲ್ಲಿ ನ್ಯೂಸ್ ಅನ್ನ ಫಾಲೋ ಮಾಡಿದ್ರೆ ಸಾಕು, ಇದ್ರ ಬಗ್ಗೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ನೀವು ಯಾವುದೇ ಬಿಸ್ನೆಸ್ ನ್ಯೂಸ್ ಅನ್ನ ನೋಡಿ, ಆದ್ರೆ ನಾವು ಅದನ್ನ ಡಾಟ್ಸ್ ಅನ್ನ ಕನೆಕ್ಟ್ ಮಾಡಬೇಕು ಅಷ್ಟೇ. ಫಾರ್ ಎಕ್ಸಾಂಪಲ್, ನಾನು ಈ ಹಿಂದೆ ಕೂಡ ಹೇಳಿದೀನಿ, ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಕವರ್ ಮಾಡುವಾಗ ಯಾಕೆ ದೊಡ್ಡ ದೊಡ್ಡ ಬಿಸ್ನೆಸ್ ಮೆನ್ಗಳು ಇದ್ರ ಹಿಂದೆ ಬೀಳ್ತಿದ್ದಾರೆ. ರಿಲಯನ್ಸ್ ಇಂಡಸ್ಟ್ರೀಸ್ ನ ಮುಖೇಶ್ ಅಂಬಾನಿ ಅವರು ಕೂಡ ರಿನ್ಯೂವಬಲ್ ಎನರ್ಜಿನಲ್ಲಿ ಇನ್ವೆಸ್ಟ್ ಮಾಡ್ತಿದ್ದಾರೆ, ಟಾಟಾದವರು ಇನ್ವೆಸ್ಟ್ ಮಾಡ್ತಿದ್ದಾರೆ, ಅದಾನಿಯವರು ಇನ್ವೆಸ್ಟ್ ಮಾಡ್ತಿದ್ದಾರೆ. ಸೊ ದೊಡ್ಡ ದೊಡ್ಡ ಬಿಸ್ನೆಸ್ ಮೆನ್ಗಳು ಯಾಕೆ ಬೀಳ್ತಿದ್ದಾರೆ ಅಂತಂದ್ರೆ ಇಲ್ಲಿ ಅಪಾರ್ಚುನಿಟಿ ಜಾಸ್ತಿ ಇದೆ ಅಂತ. ಹಾಗೆ ಸರ್ಕಾರ ಅದಕ್ಕೆ ಪುಷ್ ಕೊಡ್ತಾ ಇದೆ. ಕಾರಣ ಗ್ಲೋಬಲ್ ವಾರ್ಮಿಂಗ್. ಸೊ ನಾವು ಸಾಧ್ಯವಾದಷ್ಟು ರಿನ್ಯೂವಬಲ್ ಎನರ್ಜಿ ಕಡೆ ಗಮನ ಕೊಡಬೇಕು ಅನ್ನೋದನ್ನ ಇಡೀ ವಿಶ್ವ ಅರ್ಥ ಮಾಡ್ಕೊಳ್ತಾ ಇದೆ. ಸೊ ಇಂಥ ಪಾಯಿಂಟ್ಸ್ ಅನ್ನ ನಾವು ಅರ್ಥ ಮಾಡ್ಕೊಂಡ್ರೆ ಸಾಕು. ಸೊ ಇಲ್ಲಿ ಯಾರು ನಿಮ್ಗೆ ಈ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ ದುಡ್ಡು ಲಕ್ಷ ಕೋಟಿ ಆಗ್ಬಿಡುತ್ತೆ ಅಂತ ಹೇಳೋದಿಲ್ಲ ಯಾರು ದೊಡ್ಡ ಬಿಸ್ನೆಸ್ ಮೆನ್ಗಳು. ನೀವು ಯಾವುದೇ ಒಬ್ಬ ದೊಡ್ಡ ವ್ಯಕ್ತಿಯ, ದೊಡ್ಡ ಇನ್ವೆಸ್ಟರ್ ನ ಇಂಟರ್ವ್ಯೂ ನೋಡಿ, ಅವರು ಸೆಕ್ಟರ್ ಹೇಳ್ತಾರೆ ಅಷ್ಟೇ, ಯಾವುದೋ ಪರ್ಟಿಕ್ಯುಲರ್ ಸ್ಟಾಕ್ ಅನ್ನ ಹೇಳೋದಿಲ್ಲ. ಸೊ ಆ ಸೆಕ್ಟರ್ ಅಲ್ಲಿ ಪೊಟೆನ್ಶಿಯಲ್ ಇರುವಂತಹ ಸ್ಟಾಕ್ ಗಳನ್ನ ನಾವು ಹುಡುಕ್ಬೇಕು ಸ್ವತಃ. ಆಗ ನಮಗೂ ಸಾಕಷ್ಟು ವಿಚಾರಗಳು ಗೊತ್ತಾಗುತ್ತೆ ಆ ಕಂಪನಿಗಳ ಬಗ್ಗೆ ತಿಳ್ಕೊಳ್ತಾ ಹೋದಂಗ್ ಹೋದಂಗೆ. ಅದು ನಮ್ಗೆ ತುಂಬಾನೇ ಇಂಪಾರ್ಟೆಂಟ್. ಯಾಕಂದ್ರೆ ನಾವು ಒಂದು ಸಲ ಆ ಡಾಟ್ಸ್ ಅನ್ನ ಕನೆಕ್ಟ್ ಮಾಡ್ಲಿಕ್ಕೆ ಶುರು ಮಾಡಿದ್ವಿ ಅಂತಂದ್ರೆ ತುಂಬಾ ಈಸಿ ಆಗ್ಬಿಡುತ್ತೆ ಮಾರ್ಕೆಟ್. ಸೊ ಅದೇ ನಮ್ಗೆ ಮೇನ್ ಬೇಕಾಗಿರೋದು. ಆದ್ರೆ ತುಂಬಾ ಜನರಿಗೆ ಬೇಕಾಗಿರೋದು ಸ್ಪೂನ್ ಫೀಡಿಂಗ್. ನೀವು ಈ ಸ್ಟಾಕ್ ಅನ್ನ ಬೈ ಮಾಡಿ, ಈ ಸ್ಟಾಕ್ ಇಲ್ಲಿವರೆಗೂ ಹೋಗುತ್ತೆ, ಇಲ್ಲಿ ಸೆಲ್ ಮಾಡಿ, ಇಲ್ಲಿ ಬೈ ಮಾಡಿ, ಇದನ್ನ ಹೇಳ್ಬಿಟ್ರೆ ಸಾಕು. ಇದು ಟಿಪ್ಸ್. ಇದು ತುಂಬಾ ದಿನ ಕೆಲಸ ಮಾಡೋದಿಲ್ಲ. ಟಿಪ್ಸ್ ನ ನಂಬ್ಕೊಂಡು ನೀವು ಇನ್ವೆಸ್ಟ್ ಮಾಡ್ತಿದ್ದೀರಿ ಅಂತಂದ್ರೆ ಖಂಡಿತ ಬರ್ದಿಟ್ಕೊಳ್ಳಿ ಇವತ್ತೇ, ನೀವು ಜಾಸ್ತಿ ದಿನ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇರೋದಿಲ್ಲ. ಮಾರ್ಕೆಟ್ ಸರಿ ಇಲ್ಲ ಅಂತ ಮಾರ್ಕೆಟ್ ಅನ್ನ ಬೈದು ಮಾರ್ಕೆಟ್ ಇಂದ ಎಕ್ಸಿಟ್ ಆಗ್ತೀರಿ. ಅದೇ ನೀವು ಕಲಿಕೆ ಕಡೆ ಗಮನ ಕೊಡಿ, ಖಂಡಿತ ನೀವು ಮಾರ್ಕೆಟ್ ಅಲ್ಲಿ ಲಾಂಗ್ ಟರ್ಮ್ ಸ್ಟೇ ಆಗ್ತೀರಿ, ಜೊತೆಗೆ ಮಾರ್ಕೆಟ್ ಅಲ್ಲಿ ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಅನ್ನು ಕೂಡ ಗಳಿಸ್ತೀರಿ. ಸೊ ಆಯ್ಕೆ ನಿಮ್ದೆ. ನಿಮ್ಗೆ ಟಿಪ್ಸ್ ಬೇಕಾ, ದೊಡ್ಡ ಮಟ್ಟದ ವೆಲ್ತ್ ಕ್ರಿಯೇಟ್ ಮಾಡ್ಕೊಳ್ಳೋ ಅಂತ ಸ್ಟಡಿ ಬೇಕಾ? ದೊಡ್ಡ ಮಟ್ಟದಲ್ಲಿ ವೆಲ್ತ್ ಕ್ರಿಯೇಟ್ ಮಾಡ್ಕೋಬೇಕು, ನಾನ್ ತಿಳ್ಕೊಂಡು ಮಾಡ್ಕೊಳ್ಬೇಕು ಅಂತಂದ್ರೆ ಸ್ಟಡಿ ಮಾಡಿ. ಟಿಪ್ಸ್ ಅನ್ನ ನೆಚ್ಕೊಂಡು ಇನ್ವೆಸ್ಟ್ ಮಾಡ್ತೀರಿ ಅಂತಂದ್ರೆ ಖಂಡಿತ ನೀವು ಲಾಂಗ್ ಟರ್ಮ್ ಮಾರ್ಕೆಟ್ ಅಲ್ಲಿ ಸಸ್ಟೈನ್ ಆಗೋದಿಲ್ಲ. ಯಾಕಂದ್ರೆ ಈಗೇನೋ ಮಾರ್ಕೆಟ್ ಅಲ್ಲಿ ಮೊಮೆಂಟಮ್ ಚೆನ್ನಾಗಿದೆ, ಮಾರ್ಕೆಟ್ ಭರ್ಜರಿಯಾಗಿ ಮೇಲೆ ಹೋಗ್ತಾ ಇದೆ, ನೀವು ಯಾವುದೇ ಒಂದು ಪೆನ್ನಿ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರು ರಿಟರ್ನ್ಸ್ ಜನರೇಟ್ ಆಗ್ತಿದೆ. ಒನ್ಸ್ ಬ್ಯಾಡ್ ಟೈಮ್ ಶುರುವಾಯ್ತು ಅಂತ ಇಟ್ಕೊಳ್ಳಿ, ಮಾರ್ಕೆಟ್ ಅಲ್ಲಿ ಬೇರ್ ಮಾರ್ಕೆಟ್ ಶುರುವಾಯ್ತು ಅಂತ ಇಟ್ಕೊಳ್ಳಿ, ವರ್ಷಗಟ್ಟಲೆ ಸ್ಟಾಕ್ಗಳು ಮೂವ್ ಆಗೋದೇ ಇಲ್ಲ, ಇಲ್ಲ ಕೆಳಗಡೆನೆ ಹೋಗ್ತಿರ್ತವೆ. ಈಗ ಕೆಮಿಕಲ್ ಇಂಡಸ್ಟ್ರಿ ಹಲವಾರು ಸ್ಟಾಕ್ ಗಳನ್ನ ನೋಡಿದಿರಲ್ಲ, ಅದೇ ರೀತಿ. ಸೊ ಯಾರು ಕೆಮಿಕಲ್ ಇಂಡಸ್ಟ್ರಿ ಬಗ್ಗೆ ಈಗ ಮಾತಾಡೋದಿಲ್ಲ, ಯಾಕೆಂತಂದ್ರೆ ಮಲಗ್ಬಿಟ್ಟವೆ ಅವು ಸದ್ಯದ ಮಟ್ಟಿಗೆ. ಅವು ಕೂಡ ಎಚ್ಚರ ಆಗ್ತವೆ ಕುಂಭಕರ್ಣ ನಿದ್ದೆಯಿಂದ ಇವತ್ತಲ್ಲ ನಾಳೆ. ಆಗ ಎಲ್ರು ಕೂಡ ಅಲ್ಲಿ ಮುಗಿ ಬೀಳ್ತಾರೆ. ಸೊ ಅದನ್ನೆಲ್ಲ ನಾವು ಮಾಡ್ಬೇಕಾಗಿರೋದು, ಆ ಸ್ಟಾಕ್ಗಳು ಮಲಗಿದ್ರು ಕೂಡ ಅಲ್ಲಿರುವಂತ ಪೊಟೆನ್ಶಿಯಲ್ ಅನ್ನ ಅರ್ಥ ಮಾಡ್ಕೊಳ್ಬೇಕು, ಆ ಸ್ಟಾಕ್ ಗಳನ್ನ ಸ್ಟಡಿ ಮಾಡ್ಬೇಕು, ಅದರಲ್ಲಿ ಇನ್ವೆಸ್ಟ್ ಮಾಡ್ಬೇಕು. ಈಗಲೇ ಕಾಯ್ಬೇಕು. ತಾಳಿದವನು ಬಾಳಿ ಅನ್ನುವಂತ ಗಾದೆ ಹೇಳ್ತಾರಲ್ಲ ಕನ್ನಡದಲ್ಲಿ, ಹಾಗೆ ಯಾವತ್ತೋ ಒಂದಿನ ಅಲ್ಲೂ ಕೂಡ ರಿವೈವಲ್ ಸ್ಟಾರ್ಟ್ ಆಗುತ್ತೆ, ರ್ಯಾಲಿ ಬರುತ್ತೆ. ಆಗ ನಮ್ಗೆ ವಿತ್ ಇನ್ ಫ್ಯೂ ಡೇಸ್ ಅಲ್ಲಿ ನೋಡ್ತಾ ನೋಡ್ತಾನೆ ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಜನರೇಟ್ ಆಗ್ಬಿಡುತ್ತೆ. ಯಾಕಂದ್ರೆ ಈಗ ರಾಕೆಟ್ ರ್ಯಾಲಿ ರೈಲ್ವೆ ಸ್ಟಾಕ್ ಗಳಲ್ಲಿ ನೋಡ್ತಿದ್ರಲ್ಲ, ಸೊ ಹಾಗೆ ಮಾರ್ಕೆಟ್ ಅಲ್ಲಿ ವೆಲ್ತ್ ಕ್ರಿಯೇಟ್ ಆಗ್ಲಿಕ್ಕೂ ಜಾಸ್ತಿ ದಿನ ತಗೊಳ್ಳೋದಿಲ್ಲ, ವೆಲ್ತ್ ಡೆಸ್ಟ್ರಾಯ್ ಆಗ್ಲಿಕ್ಕೂ ಜಾಸ್ತಿ ದಿನ ತಗೊಳ್ಳೋದಿಲ್ಲ. ಎರಡಕ್ಕೂ ಇಂಪಾರ್ಟೆಂಟ್ ಟೈಮಿಂಗ್. ಸೊ ಅಷ್ಟೇ, ಆ ಟೈಮಿಂಗ್ ಅನ್ನ ಯಾರು ಕ್ಯಾಚ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಕ್ಯಾಚ್ ಮಾಡಿದ್ರೆ ಅದು ನಮ್ಮ ಅದೃಷ್ಟ ಅಷ್ಟೇ. ಹಾಗಾಗಿನೇ ಲಾಂಗ್ ಟರ್ಮ್ ಅಲ್ಲಿ ಇನ್ವೆಸ್ಟ್ ಮಾಡಿದಾಗ ಈ ಎಲ್ಲ ಬೆನಿಫಿಟ್ ಗಳು ನಮ್ಗೆ ಸಿಗುತ್ತೆ. ಸೊ ಡಾಟ್ಸ್ ಅನ್ನ ಕನೆಕ್ಟ್ ಮಾಡೋದನ್ನ ಕಲ್ತ್ಕೊಳ್ಳಿ. ಯಾರು ನಿಮ್ಗೆ ಡೈರೆಕ್ಟ್ ಇಂಥ ಸ್ಟಾಕ್ ಅಲ್ಲಿ ಇಲ್ಲಿ ಬೈ ಮಾಡಿ ಇಲ್ಲಿಗೆ ಹೋಗುತ್ತೆ, ಅದು ಇಂಥ ದಿನ ಹೋಗುತ್ತೆ, ಸೆಲ್ ಮಾಡಿ ಅಂತ ಯಾರು ಹೇಳೋದಿಲ್ಲ. ಅಂತವನ್ನ ನಂಬ್ಕೊಂಡು ಇನ್ವೆಸ್ಟ್ ಮಾಡಿದ್ರು ಕೂಡ ಅದು ತಾತ್ಕಾಲಿಕ ಅಷ್ಟೇ, ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ. ಸೊ ನಿಮ್ಗೆ ಪರ್ಮನೆಂಟ್ ಸೊಲ್ಯೂಷನ್ ಬೇಕು ಅಂತಂದ್ರೆ ಮಾರ್ಕೆಟ್ ಬಗ್ಗೆ ನೀವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ. ನೀವು ಪ್ರಯತ್ನ ಪಡಿ ಸಾಕು, ಖಂಡಿತ ನೀವು ಸಕ್ಸೀಡ್ ಆಗ್ತೀರಿ. ಬಟ್ ಪ್ರಯತ್ನನೇ ಪಟ್ಟಿಲ್ಲ ಅಂದ್ರೆ ಖಂಡಿತ ಆಗೋದಿಲ್ಲ. ಸೊ ನಾವು ಈ ಸ್ಟಾಕ್ ಅನ್ನು ಕೂಡ ತುಂಬಾ ಲೋಯರ್ ಲೆವೆಲ್ ಇಂದ ಕೂಡ ಕವರ್ ಮಾಡ್ತಾ ಇದ್ದೀವಿ. ಸೊ ನೀವು ಕೂಡ ನೋಡಿದಿರಿ, ಕೆಲವರು ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿದಿರಿ, ಕಮೆಂಟ್ ಸೆಕ್ಷನ್ ಅಲ್ಲಿ ಅದರ ಬಗ್ಗೆ ಗೊತ್ತಾಗುತ್ತೆ. ಹಾಗೆ ನಾವು ಈ ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದಾದ್ರೆ, ಮೊದಲಿಗೆ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನು ನೋಡೋದಾದ್ರೆ, ಸೊ ರಿಸರ್ವ್ಸ್ ನೋಡಬಹುದು ತೊಂಬತ್ತು ಕೋಟಿ. ಹಾಗೆ ನೋಡಬಹುದು ಯಾವ ರೀತಿ ಬೆಳೆದಿದೆ ಕಂಪನಿಯ ರಿಸರ್ವ್ಸ್ ಅಂತ. ಸೊ ಹಾಗೆ ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿಯ ಸಾಲ ಇಲ್ಲ. ಮುಂಚೆ ಸಾಲ ಇತ್ತು, ಈಗ ಆ ಸಾಲ ಇಲ್ಲ, ಡೆಟ್ ಫ್ರೀ ಆಗಿದೆ. ಹಾಗೆ ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಯಾವುದೇ ರೀತಿಯ ಸಾಲ ಇಲ್ಲ, ಪ್ಯೂರ್ ಡೆಟ್ ಫ್ರೀ ಕಂಪನಿ. ಹಾಗೆ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಅನ್ನು ನೋಡಿದ್ರೆ twelve point seven four crores cash ಕೂಡ ಇದೆ. ಸೊ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನ ನೋಡಿದ್ರೆ ಮೇಲ್ನೋಟಕ್ಕೆ ಖಂಡಿತ ಫೈವ್ ಸ್ಟಾರ್ ಬ್ಯಾಲೆನ್ಸ್ ಶೀಟ್ ಅನ್ಸುತ್ತೆ. ಸೊ ಆ ರೀತಿ ನಂಬರ್ಸ್ ಅನ್ನ ಕಂಪನಿ ಇಟ್ಟಿದೆ. ಸೊ ಈಗ ನಾವು ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಗೆ ಬಂದ್ರೆ, ಸೊ ನೀವು ಇಲ್ಲಿ ನೋಡಬಹುದು ಎರಡ್ ಸಾವಿರದ ಹದಿನೆಂಟರಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇತ್ತು ಅಂತ. ಸೊ ಹಾಗಾಗಿನೇ ಸ್ಟಾಕ್ ಅಲ್ಲಿ ಯಾವುದೇ ರೀತಿಯ ಮೂವ್ಮೆಂಟ್ ಇರಲಿಲ್ಲ. ಎರಡ್ ಸಾವಿರದ ಹದಿಮೂರಲ್ಲಿ ಸಾರಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನೋಡಬಹುದು ಹದಿಮೂರು ಕೋಟಿಗೆ ಹೋಯ್ತು ಕಂಪನಿಯ ರೆವಿನ್ಯೂ. ಸೊ ಇಲ್ಲಿಂದ ಆ ಸ್ಟಾಕ್ ನ ಭವಿಷ್ಯ ಬದಲಾಗ್ತಾ ಹೋಯ್ತು. ನಾವು ಈಗ ತಾನೇ ರಿಟರ್ನ್ಸ್ ಅಲ್ಲಿ ನೋಡಿದ್ವಿ, ಎರಡ್ ಸಾವಿರದ ಇಪ್ಪತ್ತೊಂದರವರೆಗೂ ನೋಡ್ಬೋದು ಎಲ್ಲಿತ್ತು ಸ್ಟಾಕ್ ಅಂತ, ಹನ್ನೆರಡು ರೂಪಾಯಿಲಿತ್ತು. ಸೊ ಇಪ್ಪತ್ತೊಂದರಲ್ಲೂ ಕೂಡ ಇಪ್ಪತ್ತು ಇಪ್ಪತ್ತೆರಡು ರೂಪಾಯಿ ರೇಂಜ್ ಅಲ್ಲಿ ಇದ್ದಂತಹ ಸ್ಟಾಕ್. ಸೊ ಯಾವಾಗ ಕಂಪನಿಯ ರೆವಿನ್ಯೂನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಶುರುವಾಯಿತು ನೋಡಬಹುದು, ಮಾರ್ಚ್ ಇಪ್ಪತ್ತೆರಡರಲ್ಲಿ ಒನ್ ಸಿಕ್ಸ್ಟಿ ಟೂ ಮತ್ತೆ ತ್ರೀ ಫಿಫ್ಟಿ ಒನ್, ಈಗ ಫೋರ್ ಒನ್ ಫೋರ್. ಸೊ ಈ ರೀತಿ ಬಿಸ್ನೆಸ್ ವೈಸ್ ಬೆಳೀತಾ ಹೋಗ್ತಾ ಇದೆ ಅಂದ್ರೆ ಅಬ್ವಿಯಸ್ಲಿ ಕಂಪನಿಯ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿನೇ ನಾನು ನಿಮ್ಗೆ ಸಾವಿರ ಸಲ ಹೇಳ್ತಾ ಇರ್ತೀನಿ, ಕಂಪನಿಯ ಬಿಸ್ನೆಸ್ ಕಡೆ ಗಮನ ಕೊಡಿ, ಕಂಪನಿಯ ಸ್ಟಾಕ್ ಪ್ರೈಸ್ ಮೇಲೆ ಅಲ್ಲ ಅಂತ. ಸೊ ಸ್ಟಾಕ್ ಪ್ರೈಸ್ ಎಷ್ಟಾದ್ರೂ ಇರ್ಲಿ, ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಇದೆ, ಇಪ್ಪತ್ತೊಂದರಲ್ಲಿ ಇಪ್ಪತ್ತೆರಡು ರೂಪಾಯಿ ಇದ್ದಂತ ಸ್ಟಾಕ್ ಇವತ್ತು ಎರಡ್ ಸಾವಿರದ ಎಂಟುನೂರಕ್ಕೆ ಹೋಗಿದೆ. ಯಾಕೆ ಹೋಗಿದೆ ಅಂತಂದ್ರೆ ಅದಕ್ಕೆ ಉತ್ತರ ಇಲ್ಲಿದೆ.
ಸೊ ಇದು ನಮಗೆ ತುಂಬಾ ಇಂಪಾರ್ಟೆಂಟ್. ಹಾಗಾಗಿನೇ ಕಂಪನಿಗಳ ರಿಸಲ್ಟ್ ಬಂದಾಗ ನೋಡೋದು ತುಂಬಾ ಇಂಪಾರ್ಟೆಂಟ್ ಆಗೋದು. ಹಾಗೆ ನೆಟ್ ಪ್ರಾಫಿಟ್ ಕೂಡ ನೋಡ್ಬೋದು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕಂಪನಿ ರೆವೆನ್ಯೂ ಚೆನ್ನಾಗಿತ್ತು, ಆಪರೇಟಿಂಗ್ ಪ್ರಾಫಿಟ್ ಕೂಡ ಚೆನ್ನಾಗೇ ಇದೆ, ಆದ್ರೆ ಲಾಸ್ ಅಲ್ಲಿದೆ because of various adjustments, net loss. So ನಂತರ ನೋಡಬಹುದು, ಕಂಪನಿ ಟ್ವೆಂಟಿ ಟೂ ನಲ್ಲಿ ಪ್ರಾಫಿಟ್ ಇದೆ, ಟ್ವೆಂಟಿ ತ್ರೀ ನಲ್ಲೂ ಕೂಡ ಫಿಫ್ಟಿ ಫೈವ್ ಕ್ರೋರ್ಸ್, ಈಗ ಸಿಕ್ಸ್ಟಿ ಸೆವೆನ್ ಕ್ರೋರ್ಸ್ಗೆ ಬಂದಿದೆ ಕಂಪನಿಯ net profit. Return on equity ಇವೆಲ್ಲ ಚೆನ್ನಾಗೇ ಇರುತ್ತೆ, ಚೆನ್ನಾಗೇ ಪರ್ಫಾರ್ಮ್ ಮಾಡಿದೆ ಕಂಪನಿ, ಹಾಗಾಗಿ ಒಳ್ಳೆ ನಂಬರ್ಸ್ ಇರುತ್ತೆ. ನೀವು ಇಲ್ಲಿ ನೋಡಬಹುದು, ಸಿ ಎ ಜಿ ಆರ್ ಅಲ್ಲೂ ಕೂಡ ಭರ್ಜರಿ ನಂಬರ್ಸ್ ಇದೆ. ಪ್ರಾಫಿಟ್ ಗ್ರೋತ್ ನೋಡಬಹುದು ಯಾವ ರೀತಿ ಬೆಳೀತಾ ಇದೆ ಅಂತ. ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಇದೆ ನೋಡಬಹುದು. ಸೊ ಇಷ್ಟು ಒಳ್ಳೆ ನಂಬರ್ಸ್ ಅನ್ನ ನಾವು ನೋಡ್ಲಿಕ್ಕೆ ಸಿಗ್ತಾ ಇದೆ ಈ ಕಂಪನಿಯಲ್ಲಿ. ಹಾಗೆ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಎಪ್ಪತ್ನಾಲ್ಕು ಪರ್ಸೆಂಟ್ ಪ್ರಮೋಟರ್ ಹೋಲ್ಡಿಂಗ್ ಇದೆ. ಅಂದ್ರೆ ಮ್ಯಾಕ್ಸಿಮಮ್ ಅವರೇ ಇಟ್ಕೊಂಡಿದ್ದಾರೆ, ಯಾಕಂದ್ರೆ ಅವ್ರಿಗೆ ಅವರ ಕಂಪನಿ ಮೇಲೆ ನಂಬಿಕೆ ಇದೆ, ಹಾಗಾಗಿ ಇಟ್ಟಿದ್ದಾರೆ. ಹಾಗೆ ಇಲ್ಲಿ F I S D S presence ಏನು ಅಷ್ಟು ಇಲ್ಲ, just zero point zero nine percent D S ಇತ್ತೀಚೆಗೆ ಎಂಟರ್ ಆಗಿದ್ದಾರೆ. ಎಸ್ಪೆಷಲಿ ಡಿಸೆಂಬರ್ ಕ್ವಾರ್ಟರ್ ಅಲ್ಲಿ ನೋಡಬಹುದು. Public holding twenty five percent ಇದೆ. ಸೊ ಸಣ್ಣ ಕಂಪನಿ ಆಗಿರೋದ್ರಿಂದ F I S D S ಇನ್ನು ಇದ್ರ ಕಡೆ ಗಮನ ಕೊಟ್ಟಿಲ್ಲ. ಈಗ ಡಿ I S ಸ್ವಲ್ಪ ಕೊಟ್ಟಿದ್ರೆ ನೋಡೋಣ ಮುಂದುವರೆದು ಯಾವ ರೀತಿ ಇವರ ರಿಯಾಕ್ಷನ್ ಗಳಿರುತ್ತೆ ಅಂತ. ಸೊ ವಾರಿ ರಿನ್ಯೂವಬಲ್ಸ್ ಸ್ಟಡಿ ಮಾಡಬಹುದು. ಇಲ್ಲಿವರೆಗೂ ಅಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಬಿಸ್ನೆಸ್ ವೈಸ್ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. BLOCKBUSTER RESULT ಅನ್ನ ಅನೌನ್ಸ್ ಮಾಡಿದೆ ಕಂಪನಿ. ಇನ್ ಕೇಸ್ ಮುಂದಿನ ದಿನಗಳಲ್ಲೂ ಇದೇ ರೀತಿಯ ಬಿಸ್ನೆಸ್ ಅನ್ನ ಮಾಡ್ತಾ ಹೋದ್ರೆ ಖಂಡಿತ ಈ ಸ್ಟಾಕ್ ಇನ್ನೂ ಒಳ್ಳೆ ರಿಟರ್ನ್ಸ್ ಅನ್ನು ಕೊಡುವಂತ ಸಾಧ್ಯತೆಗಳು ಜಾಸ್ತಿ ಇದೆ. ಹಾಗಂತ ಪ್ರತಿ ಸಲನೂ ಟ್ರಿಪಲ್ ಡಬಲ್ ಆಗುತ್ತೆ ಅಂತಲ್ಲ ಕಂಪನಿಯ business. It's okay, flat result ಇದ್ರೂ ಓಕೆ, ಅಥವಾ ಕೆಲವೊಂದ್ಸಲ ಸ್ವಲ್ಪ ಡೌನ್ ಫಾಲ್ ಆದ್ರೂ ಓಕೆ, ಬಟ್ ರೆಗ್ಯುಲರ್ ಆಗಿ ಅಟ್ ಲೀಸ್ಟ್ ಇಯರ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇರಬೇಕು. ಯಾಕಂದ್ರೆ ಕ್ವಾರ್ಟರ್ ಆನ್ ಕ್ವಾರ್ಟರ್ ನೋಡ್ತಾ ಹೋದಾಗ ಅಪ್ಸ್ ಅಂಡ್ ಡೌನ್ಸ್ ಕಾಮನ್ ಆಗಿರುತ್ತೆ ಪ್ರತಿ ಕಂಪನಿಯಲ್ಲೂ ಕೂಡ. ಸೊ ನೀವಿಲ್ಲೇ ನೋಡ್ಬೋದು, ಇಪ್ಪತ್ತೆಂಟರಿಂದ ಹನ್ನೊಂದಕ್ಕೆ ಬಂತು, ಹನ್ನೊಂದರಿಂದ ನಲವತ್ತೈದು, ಮತ್ತೆ ಎಪ್ಪತ್ತೇಳು, ಮತ್ತೆ ತೊಂಬತ್ತೈದು, ನೂರ ಇಪ್ಪತ್ತೊಂದು, ನೂರ ಇಪ್ಪತ್ತೊಂದರಿಂದ ನೋಡಿ ಎಪ್ಪತ್ನಾಲ್ಕು, ಅರವತ್ತೊಂದು, ನೂರ ಇಪ್ಪತ್ತೊಂಬತ್ತಕ್ಕೆ ಬಂತು. ಸೊ ಈ ರೀತಿ ಅಪ್ಸ್ ಅಂಡ್ ಡೌನ್ಸ್ ಇದ್ರೂ ಪರವಾಗಿ ಇಯರ್ಲಿ ನಂಬರ್ಸ್ ನಾವು ಇನ್ ಕೇಸ್ ಮುಂದೆ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅಲ್ಲಿ ಇಯರ್ಲಿ ನಂಬರ್ಸ್ ಅನ್ನು ನೋಡಿದ್ರೆ ಈ ರೀತಿ ಗ್ರೋಯಿಂಗ್ ಮೋಡಲ್ ಇರಬೇಕು ಅಷ್ಟೇ. ಸೊ ಆಗ ಕಂಪನಿಗಳು ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಅನ್ನು ಕೊಡುವಂತ ಸಾಧ್ಯತೆ ಇರುತ್ತೆ. ಕೆಲವೊಂದ್ಸಲ ಇಂಡಸ್ಟ್ರಿನಲ್ಲಿ ಹೆಡ್ವಿಂಡ್ಸ್ ಬರುತ್ತೆ, ಕೆಲವೊಂದ್ಸಲ ಅಂಡರ್ ಪರ್ಫಾರ್ಮ್ ಮಾಡ್ತವೆ. ಸೊ ಅವುಗಳನ್ನು ಕೂಡ ನಾವು ಬೇರ್ ಮಾಡ್ಲೇಬೇಕಾಗುತ್ತೆ. ಸೊ ಆಗ್ಲೇ ನಮಗೆ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಸ್ಟಡಿ ಮಾಡಿ, ಯಾವುದೇ ಕಾರಣಕ್ಕೂ ಮಂಗಳವಾರ ಸೆಷನ್ ಅಲ್ಲಿ ಬೈ ಮಾಡಕ್ ಹೋಗ್ಬೇಡಿ. ಕಂಪನಿಯನ್ನ ಸ್ಟಡಿ ಮಾಡಿ, ಬಿಸ್ನೆಸ್ ಅಲ್ಲಿ ದಮ್ ಇದೆ, ಈ ಕಂಪನಿಯಲ್ಲಿ ಇನ್ನೂ ಒಳ್ಳೆ ರಿಟರ್ನ್ಸ್ ಜನರೇಟ್ ಆಗ್ಬೋದು ಅಂತ ನಿಮ್ಗೆ ಏನಾದ್ರು ಅನ್ಸಿದ್ರೆ ಕ್ಯಾಲ್ಕುಲೇಟೆಡ್ ರಿಸ್ಕ್ ತಗೊಳ್ಳಿ. ಯಾಕಂತಂದ್ರೆ ಸ್ಟಾಕ್ ಆಲ್ ಟೈಮ್ ಹೈ ಅಲ್ಲಿ ಇದೆ ಈಗ. ಸೊ ಅಂತ ಸಮಯದಲ್ಲಿ ನಾವು ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದು ಅಷ್ಟು ಒಳ್ಳೆ ಡಿಸಿಷನ್ ಆಗೋದಿಲ್ಲ. ಅಥವಾ ನಿಮ್ಮ ರಡಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಿ. ಜೊತೆಗೆ ಈಗಾಗಲೇ ಕಂಪನಿ ಸರ್ಕ್ಯೂಟ್ಸ್ ಅಲ್ಲಿ ಮೂವ್ ಆಗ್ತಾ ಇದೆ. ಸೊ ಮೇ ಬಿ ಮಂಗಳವಾರ ಕೂಡ ಸರ್ಕ್ಯೂಟ್ಸ್ ಅಲ್ಲಿ ಇದ್ರೆ ಆಶ್ಚರ್ಯ ಏನಿರೋದಿಲ್ಲ, ನಿಮ್ಗೆ ಸಿಗುವಂತ ಚಾನ್ಸಸ್ ಕೂಡ ಕಡಿಮೆನೇ ಇರುತ್ತೆ. ಯಾವುದೇ ಕಾರಣಕ್ಕೂ ಆತರ ಬೀಳ್ಬೇಡಿ, ಸ್ಟಡಿ ಮಾಡಿ ಅದರ ನಂತರ ಡಿಸಿಷನ್ ತಗೊಳ್ಳಿ. ಸರಿ ಗೆಳೆಯರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಜೊತೆಗೆ ಸ್ವಲ್ಪ ಲಾಂಗ್ ಆಯ್ತು, ಸಾಕಷ್ಟು ವಿಚಾರಗಳನ್ನು ಕವರ್ ಮಾಡ್ಲಿಕ್ಕೆ ಹಾಗೆ ಸ್ವಲ್ಪ ಲೆಕ್ಚರ್ ಕೂಡ ಜಾಸ್ತಿನೇ ಆಯ್ತು ಅನ್ಸುತ್ತೆ. ಕೊನೆವರೆಗೂ ನೋಡಿರೋರು ಎಸ್ ಅಂತ ಒಂದು ಕಮೆಂಟ್ ಅನ್ನ ಟೈಪ್ ಮಾಡಿ, ನನಗೂ ಗೊತ್ತಾಗುತ್ತೆ ಎಷ್ಟು ಜನ ಕೊನೆವರೆಗೂ ತಾಳ್ಮೆಯಿಂದ ನೋಡಿದ್ದೀರಿ ಅಂತ. ಸರಿ ಗೆಳೆಯರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.